ಲಕ್ಷ ಲಕ್ಷ ಖರ್ಚು ಮಾಡಿ ಬೆಳೆದ ಹೂವಿಗೆ ಬೆಲೆ ಇಲ್ಲದೆ ರೈತ ಕಂಗಾಲು. ಆನೇಕಲ್ ತಾಲೂಕಿನ ಸುತ್ತಮುತ್ತ ಸಾವಿರಾರು ರೈತರು ಲಕ್ಷ ಲಕ್ಷ ಖರ್ಚು ಮಾಡಿ ಬೆಳೆದ ಹೂವುಗಳಿಗೆ ಬೆಲೆ ಇಲ್ಲದೆ ಕಂಗಾಲಾಗಿರುವ ರೈತರು. ಇತ್ತ ಬೆಳೆದು ನಿಂತಿರುವ ಬೆಳೆಯನ್ನ ಉಳುವ ಹಾಗೆ ಇಲ್ಲ. ಉಳುಮೆ ಮಾಡಿ ಬೇರೆ ಬೆಳೆ ಇಡಲು ಮತ್ತಷ್ಟು ಸಾಲ ಮಾಡಬೇಕು. ಈಗ ಬೆಳೆದ ಬೆಳೆಗೆ ಮಾಡಿದ ಸಾಲ ತೀರಿಸಲು ರೈತರು ಒದ್ದಾಡುವುದು ಒಂದು ಕಡೆಯಾದರೆ, ಬೆಳೆದ ಬೆಳೆಗೆ ಸರಿಯಾದ ರೀತಿ ಬೆಲೆ ಇಲ್ಲದೆ ಕೈಗೆ ಬಂದ ತುತ್ತು ಬಾಯಿಗೆ ಬರದಾಗಿದೆ ರೈತ ಬದುಕು. ಯಾರೂ ಸಮಾಧಾನ ಮಾಡುವವರಿಲ್ಲ. ಸಾಲ ಕೊಟ್ಟವರಿಗೆ ಮರುಪಾವತಿ ಮಾಡದಿದ್ರೆ ಮನೆಗೆ ಬಂದು ಗಲಾಟೆ ಮಾಡುವ ಭೀತಿ. ಒಟ್ಟಾರೆ ರೈತರಿಗೆ ದಿಕ್ಕು ತೋಚದೆ ಸುಮ್ಮನೆ ಕೂರುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಹಬ್ಬಕ್ಕೆ ಬೆಲೆ ಇಲ್ಲ ಹೋಗ್ಲಿ, ನವರಾತ್ರಿ ಹಬ್ಬಕ್ಕಾದರೂ ಬೆಲೆ ಬರುತ್ತದೆ ಎಂದು ಕನಸು ಕಾಣುವ ರೈತ ಈಗ ತೋಟದಲ್ಲಿ ಅರಳಿದ ಹೂವು ಬಿಡುವ ಹಾಗೆ ಇಲ್ಲ. ಒಂದು ವೇಳೆ ಬಿಟ್ರೆ ಗಿಡಕ್ಕೆ ಹಾನಿಯಾಗುತ್ತದೆ, ಇರುವ ಮೊಗ್ಗು ಸಹ ಕಳಪೆ ಹಾಗಾಗುತ್ತದೆ. ಹಾಗಿರುವ ಸಾಲಕ್ಕೆ ಮತ್ತಷ್ಟು ಸಾಲ ಮಾಡಿ 400-500 ರೂಪಾಯಿ ಕೂಲಿ ಕೊಟ್ಟು ಜನರನ್ನ ಕರೆದು ಕೈಗೆ ಬಂದ ಹೂವನ್ನ ತಿಪ್ಪೆಗೆ ಹಾಕುವ ಪರಿಸ್ಥಿತಿ ಬಂದಿದೆ. ಸಾಕಪ್ಪ ಸಾಕು, ತೋಟದ ಸಹವಾಸವೇ ಬೇಡ ಎಂದು ಕೆಲವು ರೈತರು ಸರ್ಕಾರ ರಾಗಿಗೆ ಬೆಂಬಲ ಬೆಲೆ ನೀಡಿರುವುದಕ್ಕೆ ತಕ್ಕಮಟ್ಟಿಗೆ ಸಂತಸಪಟ್ಟು ಸಾಲ ಮಾಡಿ ಮಾನಮರ್ಯಾದೆ ಕಳೆದುಕೊಳ್ಳುವುದಕ್ಕಿಂತ ರಾಗಿ ಬೆಳೆಯೋಣ ಅಂತ ಹಿಂದಿನ ಮಾದರಿಯಲ್ಲಿ ರಾಗಿ ಬೆಳೆಯ ಕಡೆಗೆ ವಾಲಿದ್ದಾರೆ. ಇನ್ನು ಸರ್ಕಾರಕ್ಕೆ ನಮ್ಮ ವಾಹಿನಿಯ ಮನವಿ ಎಷ್ಟೇ, ರಾಗಿಗೆ ನೀಡುವ ಮಾದರಿಯಲ್ಲಿ ತೋಟದಲ್ಲಿ ಬೆಳೆಯುವ ಪದಾರ್ಥಗಳಿಗೂ ಸಹ ಬೆಂಬಲ ಬೆಲೆ ನೀಡಿದರೆ ಉತ್ತಮ ಅನ್ನೋದೇ ನಮ್ಮ ಮನವಿ. ಬನ್ನಿ, ನೊಂದ ರೈತರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಏನು ಈ ದಿವಸ ರೈತರಿಗೆ ತುಂಬ ಕಷ್ಟ ಇದೆ. ಈ ಹೂವುಗಳನ್ನ ಬೆಳೆದಂಥ ರೈತರು ತುಂಬ ಕಷ್ಟದಲ್ಲಿದ್ದಾರೆ. ಸರ್ಕಾರಗಳು ನೆರವು ಧಾವಿಸ್ಬೇಕು ಅಂತ ನಾನು ಈ ಮುಖಾಂತರ ಕೇಳ್ಕೊತಾ ಇದ್ದೀನಿ. ನೋಡಿ, ಈಗ ನಾನು ಇದು ಡೇರೆ ಹೂವು ಬೆಳೆದಿದ್ದೀನಿ. ಸುಮಾರು ಒಂದು ಎಕರೆಗೆ 1-1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ. ಏನೋ ಹಬ್ಬದ ದಿವಸ ಒಂದು ದಿವಸ 2 ದಿವಸ ಅಷ್ಟೇ ಬೆಲೆಗಳು ಬರ್ತವೆ. ಅದು ಬಿಟ್ಟರೆ ಮಿಕ್ಕಿದ ದಿವಸ ಈಗ ಇದೊಂದು 50 ದಿವಸ ಹೂವು ಕುಯ್ದರೆ 4 ದಿವಸ ಬೆಲೆ ಬಾಳ್ತದೆ. ಇನ್ನು ಮಿಕ್ಕಿದ್ದ 45 ದಿವಸನೂ ಬೆಲೆ ಸಿಗೋದಿಲ್ಲ. ಆದ್ದರಿಂದ ಸರ್ಕಾರಗಳು ಏನಾದರೂ MSP ಥರ ಏನಾದರೂ ಬೆಂಬಲ ಬೆಲೆ ಏನಾದರೂ ಕೊಟ್ಟಿದ್ದೆ ಆದರೆ ರೈತರು ಉಳ್ಕೊಬೋದು. ಇಲ್ಲ ಅಂತಂದರೆ ನೋಡಿ, ಈಗಾಗಲೇ ನಮ್ಮ ಆನೇಕಲ್ ತಾಲೂಕಿನಲ್ಲಿ KIADB ಆಗ್ಬೋದು, KHB ಆಗ್ಬೋದು, ಇದ್ರ ಹೆಸರಲ್ಲಿ ಸುಮಾರು ಸರ್ಕಾರ ಭೂ ಕಬಳಿಕೆಯನ್ನು ಮಾಡ್ತಾ ಇದ್ದಾರೆ. ಆ ರೈತರು ಅಳಿವಿನ ಅಂಚಿನಲ್ಲಿ ಇದ್ದಾರೆ. ಅಳಿವಿನಲ್ಲಿ ಅಂಚಿನಲ್ಲಿ ಇರೋದ್ರಿಂದ ಅವ್ರಿಗೇನಾದ್ರೂ ಸಹಾಯ ಮಾಡಿ ಭೂಮಿಗಳನ್ನ ಉಳಿಸಿದ್ದೆ ಆದರೆ ಆನೇಕಲ್ಲಿಂದ ಬೆಂಗಳೂರಿಗೆ ಹೂವು ಆಗ್ಬೋದು, ತರಕಾರಿ ಆಗ್ಬೋದು, ರೇಷ್ಮೆ ಆಗ್ಬೋದು, ಆನೇಕಲ್ಲಿಂದ ಸುಮಾರು ಬೆಂಗಳೂರಿಗೆ ಒಂದು 25 to 30% supply ಮಾಡ್ತಾಯಿದ್ದೀವಿ. ಆದರೆ ಈಗ ಈ ಬೆಲೆಗಳು ಹಿಂಗಿರೋದ್ರಿಂದ ರೈತರೆಲ್ಲ ಮಾಮೂಲಿ ಕ್ಯಾಬ್ ಡ್ರೈವರು, ಆಟೋ ಡ್ರೈವರು ಆಗೋವಂಥ ಕಾಲ ಬರ್ತಾ ಇದೆ. ಯಾಕಂದ್ರೆ ನೀವು ನೋಡಿ, ಒಂದು ಕ್ಯಾಬ್ ಓಡಿಸೋನು 1-1.5 ಸಾವಿರ ಸಂಪಾದನೆ ಮಾಡ್ತಾನೆ. ಇಲ್ಲಿ ನಾವು ಕೋಟ್ಯಾಂತರ ರೂಪಾಯಿ ಜಮೀನುಗಳು ಇಟ್ಕೊಂಡು ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಈ ನಾವೆಲ್ಲ ಕಷ್ಟ ಬಿದ್ದು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಕಷ್ಟ ಬಿದ್ದರೂ ಸಹ ನಮ್ಗೆ ಹಸ್ಲಾಗೋ ಸಾಕು, ಹಸ್ಲಾದರೆ ಸಾಕು ಅನ್ನೋದು ಈಗ ತೀರ್ಮಾನ ಆಗೈತೆ. ಆದ್ದರಿಂದ ಸರ್ಕಾರಗಳು MSP ಬೆಂಬಲ ಬೆಲೆ ಅಂತೂ ಕೊಡಬೇಕು. ಈಗ ನೋಡಿ, ರಾಗಿ ಆಗ್ಬೋದು, ಕಬ್ಬು ಆಗ್ಬೋದು, ಇನ್ನಿತರ ಬೆಳೆಗಳಿಗೆ ಸರ್ಕಾರ ಬೆಂಬಲ ಬೆಲೆ ಕೊಡ್ತಾ ಇದ್ದಾರೆ. ರಾಗಿ ಇವತ್ತು ಲಾಸ್ ಆಗೋದಿಲ್ಲ. ರಾಗಿ ಬೆಳೆದ್ರೆ ಯಾವುದೇ ಕಾರಣಕ್ಕೂ ಲಾಸ್ ಆಗೋದಿಲ್ಲ.
ಈ ಕಬ್ಬು ಬೆಳೆದವ್ರಿಗೂ ಅಷ್ಟೇ, ಯಾವುದೇ ಕಾರಣಕ್ಕೂ ಒಂದು ಮಿನಿಮಮ್ ಗ್ಯಾರಂಟಿ ಪ್ರೈಸ್ ಅಂತ ಇರ್ತದೆ. ಆ ಪ್ರೈಸ್ ನೋಡಿಕೊಂಡು ನಾವು ಬೆಳೆಯಲ್ಲಿ ಖರ್ಚು ಮಾಡಿಕೊಂಡು ಈ ಒಂದು ಎಕರೆನಲ್ಲಿ 15 ಕ್ವಿಂಟಾಲ್ ರಾಗಿ ಬೆಳೆದ್ರೆ ಇದು ನಮಗೆ 70,000 ರಿಂದ 72,000 ದುಡ್ಡು ಬರ್ತದೆ. ಹುಲ್ಲಲ್ಲಿ ಒಂದು 8-10 ಸಾವಿರ ಬರ್ಬೋದು, ಇಲ್ಲ ನಾವು ಜಾನುವಾರು ಬೇಕಾದ್ರೆ ಬಳಸ್ಕೊಬೋದು. ಒಂದು 30-40 ಸಾವಿರ ಖರ್ಚು ಮಾಡಿದ್ರೆ ನಮ್ಗೆ ಒಂದು 40,000 ಗ್ಯಾರಂಟಿ ಮಿಗುಲ್ತದೆ. ಆದರೆ ಈ ತೋಟಗಾರಿಕೆ ಬೆಳೆಗಳಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲ ನೋಡಿ. ಈಗ ಕೇಂದ್ರ ಸರ್ಕಾರ ಇದು ತಂದಿತ್ತು, ಏನೋ ನಮ್ಮದು ಕೃಷಿ ಬಿಲ್ ತಂದಿತ್ತು. ಅದು ಯಾರು ತಲೆ ಕೆಟ್ಟವ್ರು ಗಲಾಟೆ ಮಾಡಿದ್ರೋ ಇಲ್ಲ ಯಾವ ಕದಂಬ ಬಾಹುಗಳು ಅವ್ರ ಹಿಂದೆ ಇದೆಯೋ ಗೊತ್ತಿಲ್ಲ, ಅದನ್ನ ವಜಾ ಮಾಡಿದ್ರು. ಅದೇ ಬಂದಿದ್ದೆ ಆಗಿದ್ದರೆ ನೋಡಪ್ಪ ನೀನು ಇಷ್ಟು ಎಕರೆಗೆ ಇಂಥ ಬೆಳೆ ಇಂಥ ಕಾಲದಲ್ಲಿ ಬೆಳೆ ಅಂದರೆ ರೈತನ ಬೆಳೆಯೋನು ಎಮ್ಮೆ ನಮ್ಗೆ ನಿಗದಿತ ದರ ಕೊಡ್ತಾಯಿದ್ರು, ತಗೊತಾ ಇದ್ರು. ರೈತರು ಯಾವುದೇ ಕಾರಣಕ್ಕೂ ಲಾಸ್ ಆಗ್ತಾ ಇರಲಿಲ್ಲ. ಆದ್ದರಿಂದ ದಯವಿಟ್ಟು ನೋಡಿ, ಈಗ ಲೇಬರು 400ರಿಂದ 450 ರೂಪಾಯಿ ಕೊಡಬೇಕು. ಒಂದು 20 ಕೆಜಿ ಹೂವು ಬಿಡಿಸ್ತಾರೆ. ಇವಾಗ 10 ರೂಪಾಯಿ 15 ರೂಪಾಯಿಗೆ ಹೋದರೆ 300 ರೂಪಾಯಿ ನಾವು ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಚಾರ್ಜ್ ಏನು, ಅವ್ರ ಕಮಿಷನ್ ಏನು ಎಲ್ಲ ಹೋಗಿ ನಮಗೆ ಒಳಗೆ ಬರ್ತಾ ಇದೆ. ಆದ್ದರಿಂದ ಅಧಿಕಾರಿಗಳಾಗಿರ್ಬೋದು, ಸರ್ಕಾರ ಆಗಿರ್ಬೋದು, ಈ ಕಡೆ ಗಮನ ಕೊಡಬೇಕು. ಈ ಗಮನ ಕೊಟ್ಟಿದ್ದ ಇಲ್ಲ ಅಂತಂದರೆ ರೈತರು ನಿಜವಾಗ್ಲೂ ಮುಗಿದೋಗ್ತಾರೆ. ಆಮೇಲೆ ರೈತರಿಲ್ಲ ಅಂತಂದರೆ ದೇಶ ಇಲ್ಲ. ಹಾಗಾಗಿ ದಯವಿಟ್ಟು ಎಲ್ಲರೂ ಸರ್ಕಾರ ಧಾವಿಸ್ಬೇಕು ಅಂತೇಳಿ ಕೇಳ್ಕೊತೀನಿ.
ಅಂಬರೀಷ್ ಅಂತ, ನಾನು ರೈತ. ಈ ಥರ ಇದು ಡೇರೆ ಹೂವು, ಅದನ್ನು ಡಾಲ್ ಅಂತಾರೆ. ಅದು ಬೆಳೆ ಒಂದು ಎಕರೆಗೆ 4 ಇಂದ 25,000 ನಾರಾಗುತ್ತೆ. 25,000 ರೂಪಾಯಿ ಇದಕ್ಕೆ ನಾರಿಗಾಗುತ್ತೆ.
ಎಷ್ಟು ಎಷ್ಟು ನಾರು ಬೀಳ್ತದೆ ಒಂದು ಎಕರೆಗೆ?
ಒಂದು ಎಕರೆಗೆ 5,000 ನಾರು ಬರುತ್ತೆ, 4 ರೂಪಾಯಿ.
ಒಂದು ನಾರು ಎಷ್ಟು? 4 ರೂಪಾಯಿ. ಅದನ್ನ ಊತದ ಮೇಲೆ ಎಷ್ಟು ದಿವಸ ಆಗುತ್ತೆ ಅದು?
ಊತದ ಮೇಲೆ ಒಂದು ತಿಂಗಳ ಮೇಲೆ, ಯಾವ ಒಂದು ತಿಂಗಳ ಮೇಲೆ 15-20 ದಿವಸ ಆಗುತ್ತೆ, 70 ದಿವಸ,
ಮತ್ತು ಒಂದೂವರೆ ತಿಂಗಳು ಲೆಕ್ಕ.
ಒಂದೂವರೆ ತಿಂಗಳು ಲೆಕ್ಕ ಆಗುತ್ತೆ.
ಅಂದರೆ ಮತ್ತೆ ಎಷ್ಟು ದಿವ್ಸಕ್ಕೆ ಒಂದ್ಸತಿ ಹೊಡಿಬೇಕು?
ವಾರಕ್ಕೊಂದು ಸಲ ಹೊಡಿಬೇಕು.
ಹಾಂ ಹಾಂ ಎಷ್ಟು ಬರ್ತದೆ ಒಂದ್ಸತಿ ಮದ್ದು ಹೊಡಿಯೋದು ಖರ್ಚು
ಒಂದು ಸಲ ಮದ್ದಕ್ಕೆ 3,500ರಿಂದ 4,000 ರೂಪಾಯಿ ಬರುತ್ತೆ ಒಂದು ಎಕರೆಗೆ.
ಒಂದು ಎಕರೆಗೆ? ಹಾಂ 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 ಆಮೇಲೆ ಈಗ ಈ ಗೂಟೆ ಎಲ್ಲ ಏನು ಕಟ್ಟಿರೋದು?
ಗೂಟ ಅದೇ ಇಲ್ಲ, ಮಳೆಗಾಲಕ್ಕೆಲ್ಲ ಬಿದ್ದೋಗುತ್ತೆ.
ಹಾಂ
ಅದಕ್ಕೆ ನಾವು ಸೇಫ್ಟಿಗೆ ಆ ಥರ ಕಟ್ಟಿರೋದು.
ಹಾಂ
ಹೂವು ಜಾಸ್ತಿ ಆದಮೇಲೆ ಎಲ್ಲ ಹುರ್ಕೊಂಡು ಗಿಡ ಎಲ್ಲ ಒಡೆದೋಗುತ್ತೆ, ಅದಕ್ಕೆ ಸೇಫ್ಟಿಗೆ ಇದಾಕಿದ್ದೀವಿ.
ಹಾಂ ಒಂದು ಎಕರೆಗೆ ಎಷ್ಟು ಬರ್ತದೆ ಖರ್ಚು?
ಖರ್ಚು ಒಂದು 1,10,000ರಿಂದ 20,000 ಬರುತ್ತೆ, 1.25 ಲಕ್ಷ ಬರುತ್ತೆ.
1-1.25 ಲಕ್ಷ ಬರ್ತದೆ. ಇವತ್ತಿನ ಬೆಲೆ ಎಷ್ಟಿದೆ?
ಇವತ್ತಿನ ಬೆಲೆ 10ರಿಂದ 20 ರೂಪಾಯಿ ಇದೆ.
1 ಕೆಜಿ ಹೂವು ಕೀಳ್ಬೇಕಾದ್ರೆ ಲೇಬರ್ ಎಷ್ಟು ಬೀಳ್ತದೆ?
ಲೇಬರು ಈಗ ಒಂದು ಲೇಬರ್ ಕೀಳೋದು ಒಂದು 10ರಿಂದ 15 ಕೆಜಿ ಕೀಳ್ತಾರೆ, ಅವರಿಗೆ 450 ರೂಪಾಯಿ ಲೇಬರು.
ಹಾಂ, ಅಲ್ಲಿಗೆ 1 ಕೆಜಿ ಕೀಳ್ಬೇಕಾದ್ರೆ ಹತ್ತು ಕನಿಷ್ಠ ಪಕ್ಷ 25ರಿಂದ 30 ರೂಪಾಯಿ ಕೂಲಿನೇ ಬಿದ್ದೋಗ್ತದೆ.
30 ರೂಪಾಯಿ ಬಿದ್ದೋಗುತ್ತೆ,
ಅದು 10 ರೂಪಾಯಿ ಕೊಟ್ಟರೆ ನಿಮ್ಗೆ ಏನು ಕೈಯಿಂದ 20 ರೂಪಾಯಿ ಕೂಲಿ ಹೋಗ್ತದೆ.
ಕೂಲಿ ಹೋಗುತ್ತೆ. ನಾವೇ ಕೈಯಿಂದ ಹಾಕ್ಬೇಕು.
ಟ್ರಾನ್ಸ್ಪೋರ್ಟೇಷನು
ಟ್ರಾನ್ಸ್ಪೋರ್ಟೇಷನ್ ಎಲ್ಲ ಜಾಸ್ತಿ ಆಗುತ್ತೆ. ಒಂದು ನಮ್ಮ ಖರ್ಚೆಲ್ಲ ಎಲ್ಲ ಹೋಗಿ ಬರಬೇಕಂದ್ರೆ ಒಂದು 150-200 ರೂಪಾಯಿ
ಹಾಂ ಮೂಟೆ ಮೇಲೆ.
ಮೂಟೆ ಮೇಲೆ
ಅಂದರೆ ಒಟ್ಟಾರೆ ಈ ಸತಿ ಹೂವು ಬೆಳೆಯೋರು ಲಾಸು.
ಲಾಸ್
ಜಮೀನುಗಳು ಮಾರಿ ಕೂಲಿ ಕೊಡೋದು, ಜಮೀನು ಮಾರಿ ಮದ್ದುಗಳ ಅಂಗಡಿ ಕಟ್ಟಬೇಕು, ಹಂಗೆ ಹೇಳ್ತೀರಾ.
ಮದ್ದುಗಳಾಡಿ ಕೊಡಬೇಕು ಅಷ್ಟೆ. ಹಾಂ,
ಎಕರೆ ರೋಜಾ ತೋಟ ಅಂದ್ರೆ ರೋಜಾ ಬೆಳಿಬೇಕಂದ್ರೆ ಯಾವ್ದಾದ್ರು ಜಾತಿ ಆಗಲಿ ಎಷ್ಟು ಬರುತ್ತೆ ಖರ್ಚು?
ನಾವು 1 ಎಕರೆ ರೋಜಾ ಬೆಳಿಬೇಕು ಅಂದರೆ ನಾವು ನಾಟಿ ಮಾಡಿದ್ಮೇಲೆ ಮಿನಿಮಮ್ 4ರಿಂದ 5 ತಿಂಗಳಾಗುತ್ತೆ ಹೂವು ಬರೋದಕ್ಕೆ. ಅಷ್ಟರೊಳಗೆ ನಮ್ಮ ಖರ್ಚು 3.5ರಿಂದ 4 ಲಕ್ಷ ರೂಪಾಯಿ ಬರುತ್ತೆ.
ಏನೇನಕ್ಕೆ?
ಆ ಗಿಡ ನಾಟಿ ಮಾಡೋದಕ್ಕೆ.
ಅಂದ್ರೆ ಒಂದು ಗಿಡ ಎಷ್ಟು?
ಉಳುಮೆ ಒಂದು ಗಿಡ ಬಂದೀಗ 25 ರೂಪಾಯಿಂದ 26 ರೂಪಾಯಿ ಒಂದು ಗಿಡ.
ಒಂದು ಎಕರೆಗೆ ಎಷ್ಟು ಗಿಡ ಬೇಕು?
ಒಂದು ಎಕರೆಗೆ 1800ರಿಂದ 2000 ಗಿಡ ಬೇಕಾಗುತ್ತೆ.
ಅಂದ್ರೆ ಗಿಡ ಉಣ್ಕ್ ಮೊದಲು ಏನು ಉಳೋದು ಎಂಥದಿಲ್ಲ.
ಗಿಡ ನಾವು ಉಳುಮೆ ಮಾಡೋದಕ್ಕೆ, 1 ಎಕರೆ ಉಳುಮೆ ಮಾಡೋದಕ್ಕೆ 6ರಿಂದ 8 ಸಾವಿರ ರೂಪಾಯಿ ಬರುತ್ತೆ.
ಹಾಂ, ಓಕೆ.
ಮತ್ತು ಅದಕ್ಕೆ ನಾವು ನಾಟಿ ಮಾಡೋಕೆ ಮೊದಲು ನಾಟಿ ಗೊಬ್ಬರ ಹಾಕಬೇಕು.
ಎಷ್ಟು ಲೋಡ್ ಬೇಕಾಗುತ್ತೆ?
5ರಿಂದ 6 ಲೋಡ್ ಗೊಬ್ಬರ ಬೇಕಾಗುತ್ತೆ.
ಓಕೆ.
ಮತ್ತು ಅದಕ್ಕೆ DAP, potassium, ಎರೆಹುಳು ಗೊಬ್ಬರ ಅದೆಲ್ಲ ಸೇರಿ ನಮಗೆ 1-1.5 ಲಕ್ಷ ರೂಪಾಯಿ ಖರ್ಚು ಬರುತ್ತೆ ಗಿಡ ನಾಟಿ ಮಾಡೋದಕ್ಕೆ. ಗಿಡಕ್ಕೆ ಒಂದು 50,000 ರೂಪಾಯಿ ಖರ್ಚು ಬರುತ್ತೆ. ಮತ್ತು ಗಿಡ ನಾಟಿ ಮಾಡಿದ್ಮೇಲೆ 4ರಿಂದ 5 ತಿಂಗಳಾಗುತ್ತೆ ಹೂವು ನಮಗೆ ಕೈ ಸಿಗೋದಕ್ಕೆ. ಅಷ್ಟರೊಳಗೆ ನಮಗೆ ಮದ್ದು ಮತ್ತು ಇತ್ಯಾದಿ ಖರ್ಚುಗಳಿಗೆ ನಮಗೆ 3.5ರಿಂದ 4 ಲಕ್ಷ ರೂಪಾಯಿ ಬರುತ್ತೆ.
ಅಂದ್ರೆ ಮದ್ದು ಎಷ್ಟು ದಿವ್ಸಕ್ಕೆ ಒಂದ್ಸತಿ ಹೊಡಿಬೇಕು?
ಮದ್ದು ನಾವು ಈಗ 3ರಿಂದ 4 ದಿವಸಕ್ಕೆ ಒಂದ್ಸರಿ ಒಂದು ಕೂಡ ಮದ್ದು ಹೊಡಿಬೇಕಾಗುತ್ತೆ.
ಹಾಂ ಹಾಂ
ಆಗಿರುವಾಗ ಈಗ ಮಳೆಯಲ್ಲಿ ಈಗ ನಾವು 3 ದಿವಸಕ್ಕೆ ಒಂದ್ಸರಿ ಮದ್ದು ಹೊಡಿಬೇಕು. ಈಗ ರೋಸನ್ನು ಈಗ ನಮ್ಗೆ 6 ತಿಂಗಳಾಗುತ್ತೆ, 6 ತಿಂಗಳ ನಮ್ಗೆ ಇಳುವರಿ ಬರುತ್ತೆ. ಈಗ ರೋಸ್ ಬಂದು 50 ರೂಪಾಯಿ 60 ರೂಪಾಯಿ ಇದೆ.
ಹಾಂ.
ರೈತರಿಗೆ ತುಂಬ ಕಷ್ಟ ಆಗಿದೆ.
ಅಂದ್ರೆ ಒಂದು ದಿವಸಕ್ಕೆ ಒಬ್ಬ ಲೇಬರ್ಗೆ ಎಷ್ಟು ಕೊಡ್ತೀರಿ ಕೂಲಿ ನೀವು? ಲೇಬರ್
ನಾವು ಒಬ್ಬರು ಲೇಬರ್ಗೆ ಈಗ 400ರಿಂದ 450 ರೂಪಾಯಿ ಕೊಡ್ತಾ ಇದೀವಿ.
ಒಂದು ದಿನಕ್ಕೆ ಒಬ್ಬ ಲೇಬರ್ ಎಷ್ಟು ಕೆಜಿ ಹೂವು ಕೀಳ್ಬೋದು?
30ರಿಂದ 35 ಕೆಜಿ ಕೀಳ್ತಾರೆ.
ಹಾಂ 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 ಹಾಂ. ಅಲ್ಲಿಗೆ 10 ರೂಪಾಯಿ ಲೇಬರ್ ಬೀಳ್ತದೆ.
10 ರೂಪಾಯಿ ಲೇಬರ್ ಬಿದ್ದೋಗುತ್ತೆ ನಮಗೆ. 10 ರೂಪಾಯಿ 15 ರೂಪಾಯಿ ಲೇಬರ್ ಬೀಳುತ್ತೆ.
ಹಾಂ ಹಾಂ.
ಈಗ
ಅಲ್ಲಿಗೆ 50 ರೂಪಾಯಿ ಕೆಜಿ ಹೋಗ್ತಾ ಇದೆ.
40 ರೂಪಾಯಿಂದ 50 ರೂಪಾಯಿ ಹೋಗ್ತಾ ಇದೆ.
ಟ್ರಾನ್ಸ್ಪೋರ್ಟೇಷನ್ ಎಷ್ಟು ಬೀಳ್ತದೆ?
ನಮಗೆ ಒಂದು ಬ್ಯಾಗಿಗೆ 40 ಕೆಜಿ ತುಂಬ್ತೀವಿ, 100 ರೂಪಾಯಿ ತಗೊಳ್ತಾ ಇದ್ದಾರೆ ಒಂದು ಬ್ಯಾಗಿಗೆ.
ಹಾಂ ಹಾಂ. ನೀವು ಹೋಗಿ ಬರೋದು ಎಲ್ಲ ಸೇರಿ 150-200 ರೂಪಾಯಿ ಬೀಳ್ತದೆ.
150 ರೂಪಾಯಿ ಬೀಳುತ್ತೆ ನಮಗೆ.
ಹಾಂ, ಅಲ್ಲಿಗೆ ಒಂದು ಕೆಜಿ ಮೇಲೆ ಒಂದು 10ರಿಂದ 12 ರೂಪಾಯಿ ಉಳಿತಾ ಇದೆ.
ಒಂದು ಕೆಜಿಗೆ ನಮಗೆ ಒಂದು 12-13 ರೂಪಾಯಿ ಉಳಿತಾ ಇದೆ.
ಈಗ ಮಾರ್ಕೆಟಲ್ಲಿ ಮಾರೋರು ಎಷ್ಟು ಮಾರ್ತಾರೆ?
ಅವರೀಗ 80 ರೂಪಾಯಿಂದ 100 ರೂಪಾಯಿ ಮಾಡ್ತಾ ಇದ್ದಾರೆ.
ಅಲ್ಲಿಂದ ತಗೊಂಡೋಗಂಥವ್ರು ರೀಟೇಲ್ಸ್ ಅಂದ್ರೆ ಈಗ ರಸ್ತೆ ಬದಿಗಳಲ್ಲಿ ಮಾರ್ತಾರಲ್ಲ, ಅವ್ರು ಏನು ರೇಟ್ ಮಾರ್ತಾರೆ?
ಅವ್ರು 150 ರೂಪಾಯಿ ಮಾಡ್ತಾ ಇದ್ದಾರೆ.
ಅಂದ್ರೆ ಅಲ್ಲಿಗೆ ಓವರ್ ಆಲ್ ರೈತರಿಗೆ ಯಾವುದೇ ರೀತಿಲಿ ಹೋದ್ರೂ ಲಾಸೆ, ಬೆಳೆಯೋ ಬೆಳೆಗೆ ಬೆಲೆ ಇಲ್ಲ.
ಹೌದು, ನಿಜ. ನಮ್ಮ ಬೆಳೆಗೆ ಬೆಲೆ ಸಿಗ್ತಾ ಇಲ್ಲ.
ನೀವು ಏನು ಹೇಳಕ್ ಇಷ್ಟಪಡ್ತೀರಿ ಈಗ ಸರ್ಕಾರಕ್ಕೆ?
ಈಗ ನಾವು ಒಬ್ಬ ರೈತನಾಗಿ ಈ ಗ್ಯಾರಂಟಿ ಯೋಜನೆಗಳನ್ನ ಬಿಟ್ಟು ರೈತರಿಗೆ ತಲುಪಬೇಕಾದಂಥ ರಸಗೊಬ್ಬರಗಳು ಮತ್ತು ನಮಗೆ ಬೆಳೆಯ ಪರಿಹಾರಗಳು ಮತ್ತು ನಮಗೆ ದರವನ್ನು ನಿಗದಿಪಡಿಸಿದ್ರೆ ನಮ್ಗೆ ತುಂಬ ಅನುಕೂಲ ಆಗುತ್ತೆ ರೈತರಿಗೆ.
ಬೆಂಬಲ ಬೆಲೆ.
ಬೆಂಬಲ ಬೆಲೆಯನ್ನು ನಿಗದಿಪಡಿಸಿದ್ರೆ ರೈತರಿಗೆ ತುಂಬ ಅನುಕೂಲ ಆಗುತ್ತೆ ಅಂತ ಈ ಮೂಲಕ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ.